Welcome to my channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. drustibottu ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಶರಾವತಿ ಹಾಗೂ ಚಿನ್ಮಯ್ ಅವರು ಪ್ಲಾನ್ ಮಾಡ್ಕೋತಿರ್ತಾರೆ. ಆದ್ರೆ ಇಲ್ಲಿ ಶರಾವತಿ ಅವ್ರಿಗೆ ಚಿನ್ಮಯ್ ಮೇಲೆ ಡೌಟ್ ಬರುತ್ತೆ. ಸರಿ ಆಯ್ತು, ಅವನನ್ನ ಏನಾದ್ರೂ ಒಂದು ಸರ್ವನಾಶ ಮಾಡೋಣ, ಅದಕ್ಕಿಂತ ಮುಂಚೆ ನಿನ್ಗೆ ಯಾಕೆ ದತ್ತ ಮೇಲೆ ಇಷ್ಟೊಂದು ದ್ವೇಷ ಇದೆ ಅಂತ ನಂಗೆ ಗೊತ್ತಾಗ್ಲೇಬೇಕು ಅಂತ ಇಲ್ಲಿ ಶರಾವತಿ ಅವರು ಚಿನ್ಮಯ್ಗೆ ಕೇಳ್ತಿರ್ತಾರೆ. ಅದೆಲ್ಲ ಬೇಡ ಮೇಡಮ್, ಈಗ ನಿಮ್ಗೆ ಆ ಶತ್ರುನು ಅವ್ರೇ ನಂಗೂ ಶತ್ರು, ಹಾಗಾಗಿ ಇಬ್ರು ಸೇರಿ ಅವನನ್ನ ಏನಾದ್ರೂ ಒಂದ್ ಗತಿ ಕಾಣ್ಸೋಣ ಅಂತ ಇಲ್ಲಿ ಚಿನ್ಮಯ್ ಹೇಳ್ಬೇಕಾದ್ರೆ ಶರಾವತಿ ಅವ್ರಿಗಂತೂ ಚಿನ್ಮಯ್ ಮಾತ್ ಮೇಲೆ ನಂಬಿಕೆನೆ ಬರಲ್ಲ. ನಂಗ್ ಅದೆಲ್ಲ ಗೊತ್ತಿಲ್ಲ ಚಿನ್ಮಯ್, ನೀನು ನೇರವಾಗಿ ನೀನೇ ಏನಾದ್ರೂ ದತ್ತಂಗೆ ಮಾಡ್ಬೋದಾಗಿತ್ತು, ಆದ್ರೆ ನೀನು ನನ್ ಸಹಾಯ ತಗೋತಿದ್ಯಾ ಅಂತ ಹೇಳಿದ್ರೆ ನಿನ್ಗೆ ಅವನ್ ಮೇಲೆ ನಿಜವಾಗ್ಲೂ ಏನೋ ಒಂದು ದ್ವೇಷ ಅನ್ನೋದಿದೆ, ಆ ದ್ವೇಷದ ಬಗ್ಗೆ ನಾನು ತಿಳ್ಕೊಳ್ಳೇಬೇಕು ಅಂತ ಇಲ್ಲಿ ಮತ್ತೆ ಶರಾವತಿ ಅವರು ಚಿನ್ಮಯ್ನ ಕೇಳ್ತಾರೆ. ಏನಂತ ಹೇಳಿ ಮೇಡಮ್, ದ್ವೇಷ ಅಂತ ಹೇಳ ಅಥವಾ ಅವನನ್ನ ಸಾಯಿಸೇ ಬಿಡ್ಬೇಕು ಅಂತ ಹೇಳ? ಅವನಿಂದಾಗಿ ನನ್ ತಂದೆನ ನಾನ್ ಕಳ್ಕೊಂಡಿದೀನಿ ಅಂತ ಇಲ್ಲಿ ಚಿನ್ಮಯ್ ಹೇಳ್ತಿದ್ರೆ ಶರಾವತಿ ಅವ್ರಿಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ವಾಟ್, ನಿಮ್ ತಂದೆನ ದತ್ತು ಇಂದ ನೀನ್ ಕಳ್ಕೊಂಡಿದ್ಯಾ, ಏನ್ ಹೇಳ್ತಿದ್ಯಾ, ಕರೆಕ್ಟ್ ಆಗಿ ಅರ್ಥ ಆಗೋ ತರ ಹೇಳು ಅಂತ ಇಲ್ಲಿ ಶರಾವತಿ ಕೇಳ್ತಾರೆ. ಹೌದು ಮೇಡಮ್, ನಾನು ನನ್ ತಂದೆನ ಕಳ್ಕೊಂಡಿದ್ದೀನಿ. ಈ ದತ್ತ ಹೇಗಿದ್ದ ಮೇಡಮ್ ಮುಂಚೆ? ಒಂದು ಗ್ಯಾರೇಜ್ ಅಲ್ಲಿ ಮೆಕ್ಯಾನಿಕ್ ತರ ಇದ್ದ, ಆಮೇಲೆ ನೋಡಿದ್ರೆ ಅಂಡರ್ ವರ್ಲ್ಡ್ ಡಾನ್ ತರ ಆಗ್ಬಿಟ್ಟ. ಇಡೀ ಅಂಡರ್ ವರ್ಲ್ಡ್ ಅವನ್ ಅವ್ನ್ ಮುಷ್ಟಿಲಿದೆ ಅನ್ನೋ ರೀತಿ ಇವನ್ ಹಾಡ್ತಿದ್ದ ಆಗ ಅಂತ ಇಲ್ಲಿ ಚಿನ್ಮಯ್ ಹೇಳ್ತಿದ್ರೆ ಇಲ್ಲಿ ಶರಾವತಿ ಅವರು ದತ್ತ ಅವ್ರ ಫ್ಲಾಶ್ ಬ್ಯಾಕ್ ನ ನೆನ್ಪಿಸ್ಕೋತಿರ್ತಾರೆ. ಅವ್ನ್ ಏನಾದ್ರೂ ಆಗ್ಲಿ, ನನ್ಗೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಆದ್ರೆ ಅವನು ಅಂಡರ್ ವರ್ಲ್ಡ್ ಡಾನ್ ಅಂತ ಮೇಲಿದಿರೋ ಟೈಮ್ ಅಲ್ಲಿ ನನ್ ತಂದೆನ ಅವನೇ ಕೊಲೆ ಮಾಡ್ಬಿಟ್ಟ ಅಂತ ಇಲ್ಲಿ ಚಿನ್ಮಯ್ ಹೇಳ್ತಿದ್ರೆ ಶರಾವತಿ ಅವ್ರಿಗಂತೂ ಶರಾವತಿ ಅವ್ರಿಗಂತೂ ನಂಬಕೆ ಆಗ್ತಿರಲ್ಲ. ಆಗ ಇಲ್ಲಿ ಚಿನ್ಮಯ್ ಅವರು, ಹೌದು ಮೇಡಮ್, ಒಬ್ಬ ಗ್ಯಾರೇಜ್ ಹುಡ್ಗ ಭೂಗತ ಲೋಕದ ಪ್ರಪಂಚದಲ್ಲಿ ಅವನೇ ಡಾನ್ ಅಂತ ಆಳ್ತಿದ್ದ, ಅವನಿಂದಾಗಿ ನಾನು ನನ್ನ ತಂದೆನ್ ಕಳ್ಕೊಂಡಿದೀನಿ, ಹಾಗಾಗಿ ಅವನ್ನ ಸರ್ವನಾಶ ಮಾಡ್ಬೇಕು, ಅಲ್ಲಿವರೆಗೂ ನನ್ಗೆ ಸಮಾಧಾನ ಇಲ್ಲ ಅಂತ ಇಲ್ಲಿ ಚಿನ್ಮಯ್ ಹೇಳ್ಬೇಕಾದ್ರೆ ಶರಾವತಿ ಅವ್ರಿಗಂತೂ ಚಿನ್ಮಯ್ ಮಾತ್ ಕೇಳಿ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಆಗ ಶರಾವತಿ ಅವರು ಮನ್ಸಲ್ಲಿ ಅನ್ಕೋತಿರ್ತಾರೆ, ಸದ್ಯ ಇಷ್ಟು ದಿನ ನಾನೊಬ್ಳೆ ಆ ದತ್ತುಗೆ ಏನಾರು ಮಾಡ್ಬೇಕು ಅಂತ ತುಂಬಾನೇ ಪ್ರಯತ್ನ ಮಾಡ್ತಿದ್ದೆ, ಎಷ್ಟೇ ಪ್ರಯತ್ನ ಮಾಡಿದ್ರು ಆ ದೃಷ್ಟಿಯಿಂದ ಅವನನ್ನ ಹೇಗಾದ್ರೂ ಮಾಡಿ ಅವಳು ಕಾಪಾಡ್ಕೊಡ್ತಿದ್ಲು. ಈಗ ಈ ಚಿನ್ಮಯ್ ನನ್ ಜೊತೆ ಸಾಥ್ ಕೊಡ್ತಾನೆ ಅಂತ ಹೇಳಿದ್ಮೇಲೆ ಆ ದತ್ತಾಗೆ ಬೇಗ ಒಂದ್ ಗತಿ ಕಾಣಿಸ್ಬೋದು ಅಂತ ಇಲ್ಲಿ ಶರಾವತಿ ಅವರು ಮನ್ಸಲ್ಲಿ ಅನ್ಕೋತಾರೆ. ಮೇಡಮ್, ನೀವ್ ಏನ್ ಬೇಕಾದ್ರೂ ಹೇಳಿ, ನಾನ್ ಮಾಡೋದಕ್ಕೆ ರೆಡಿ ಇದ್ದೀನಿ, ಒಟ್ನಲ್ಲಿ ಆ ದತ್ತ ಈ ಭೂಮಿ ಮೇಲೆ ಇರಬಾರ್ದು ಅಂತ ಇಲ್ಲಿ ಚಿನ್ಮಯ್ ಅವರು ಶರಾವತಿಗೆ ಹೇಳ್ತಿರ್ತಾರೆ. ಆಮೇಲೆ ಇಲ್ಲಿ ಶರಾವತಿ ಹಾಗೂ ಚಿನ್ಮಯ್ ಏನೋ ಒಂದ್ ಪ್ಲಾನ್ ಮಾಡ್ಕೊಂಡು ದತ್ತ ಅವ್ರಿಗೆ ತೊಂದರೆ ಕೊಡ್ಬೇಕು ಅಂತ ಇಲ್ಲಿ ಇಬ್ರು ಪ್ಲಾನ್ ಮಾಡ್ಕೋತಾರೆ. ಆ ಕಡೆ ನೇತ್ರ ಅವ್ರು ಮಾತ್ರ ಚಿನ್ಮಯ್ ಹೀಗ್ ಮಾಡ್ಬಿಟ್ನಲ್ಲ ಅಂತ ತುಂಬಾನೇ ಟೆನ್ಷನ್ ಅಲ್ಲಿ ಡೋರ್ ನ ಲಾಕ್ ಮಾಡ್ಕೊಬಿಡ್ತಾರೆ. ಇಲ್ಲಿ ದೃಷ್ಟಿ ಅವ್ರಿಗಂತೂ ಇಲ್ಲಿ ನೇತ್ರ ಅವ್ರು ಏನಾದ್ರೂ ಅಪಾಯ ಮಾಡ್ಕೊಬಿಡ್ತಾರೆ ಅಂತ ಪದೇ ಪದೇ ಡೋರ್ ನ ಒತ್ತಾನೆ ಇರ್ತಾರೆ. ಇಲ್ಲಿ ನೇತ್ರ ಅವ್ರಿಗೆ ತುಂಬಾ ಇರಿಟೇಟ್ ಆಗಿ ಬಾಗ್ಲನ್ನ ತೆಗೆದು ದೃಷ್ಟಿ ಅವ್ರನ್ನ ತಳ್ಳೇ ಬಿಡ್ತಾರೆ. ಆಗ ದತ್ತ ಅವ್ರು ಇದನ್ನೆಲ್ಲ ನೋಡಿ, ಚೋಟು ಏನಾಗಿದೆ, ತಲೆ ಕೆಟ್ಟಿದ್ಯಾ ನಿಂಗೆ ಅಂತ ಇಲ್ಲಿ ದತ್ತ ಅವರು ನೇತ್ರ ಅವ್ರಿಗೆ ಚೆನ್ನಾಗಿ ಬೈತಾರೆ. ಆದ್ರೆ ಇಲ್ಲಿ ನೇತ್ರ ಅವ್ರು ಮಾತ್ರ, ನನ್ನ ಅಣ್ಣ ಒಬ್ಬ ನನ್ ಜೊತೆ ಇದ್ದ ಅಂತ ಅನ್ಕೊಂಡಿದ್ದೆ, ಈಗ ನನ್ನ ಅಣ್ಣನ ನನ್ನಿಂದ ದೂರ ಮಾಡ್ಬಿಟ್ಟಿದ್ಯಾ, ಲೀವ್ ಮೀ ಅಲೋನ್ ಅಂತ ಹೇಳಿ ಕೋಪ ಮಾಡ್ಕೊಂಡು ರೂಮ್ ಒಳಗಡೆ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ದತ್ತ ಅವರು ದೃಷ್ಟಿನ ಕೇಳ್ತಾರೆ, ನಂಗೂ ಗೊತ್ತಿಲ್ಲ ಸಾವುಕಾರ ಏನಾಯ್ತು ಅಂತ, ಯಾಕೋ ಚಿಕ್ಕಮ್ಮ ಅವರು ತುಂಬಾನೇ ಏನೋ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಿದ್ರು, ಅಳ್ತಿದ್ರು, ಹಾಗಾಗಿ ಮಾತಾಡಿಸ್ದೆ ಅಂತ ಇಲ್ಲಿ ನೇತ್ರ ಅವ್ರ ಬಗ್ಗೆ ದೃಷ್ಟಿ ಅವರು ದತ್ತಾಗೆ ಹೇಳ್ತಾರೆ. ಆಮೇಲೆ ಇಲ್ಲಿ ದತ್ತ ಅವರು ಯೋಚನೆ ಮಾಡ್ತಿದ್ದಾರೆ ನೇತ್ರ ಅವ್ರ ಬಗ್ಗೆನೆ. ಆಮೇಲೆ ಇಲ್ಲಿ ಆಮೇಲೆ ಇಲ್ಲಿ ರಾತ್ರಿ ಕಿಚನ್ ಅಲ್ಲಿ ದೃಷ್ಟಿ ಅವರು ಏನೋ ಕೆಲಸ ಮಾಡ್ತಿರ್ತಾರೆ, ಏನೋ ಇಲ್ಲಿ ಸದ್ದಾದಂಗ ಆಗುತ್ತೆ. ನೋಡಿದ್ರೆ ಅಲ್ಲಿ ನೇತ್ರ ಅವರು ಎಲ್ಲೋ ಹೋಗೋ ತರ ಹೋಗ್ತಿರ್ತಾರೆ. ಆದ್ರೆ ಇಲ್ಲಿ ದೃಷ್ಟಿ ಅವ್ರಿಗೆ ಮಾತ್ರ ನೇತ್ರ ಅವರು ತುಂಬಾ ಅಳ್ತಾ ಇದ್ರು ಬೆಳಗ್ಗೆ ಎಲ್ಲ, ಮನೆ ಬಿಟ್ಟು ಹೋಗೋದಕ್ಕೆ ಏನಾದ್ರು ಮಾಡ್ತಿದಾರ ಅಂತ. ಇಲ್ಲಿ ದೃಷ್ಟಿ ಅವರು ನೇತ್ರ ಅವ್ರನ್ನೇ ನೋಡ್ತಿದ್ರೆ ನೇತ್ರ ಅವ್ರಿಗೆ ದೃಷ್ಟಿ ಅವರು ಕಾಣಿಸಿರಲ್ಲ. ಮೆತ್ತಗೆ ಯಾರು ನೋಡ್ತಿಲ್ಲ ಅಂತ ಹೇಳಿ ಇಲ್ಲಿ ನೇತ್ರ ಅವರು ಹೊರಟೆ ಹೋಗ್ತಾರೆ. ಇಲ್ಲಿ ದೃಷ್ಟಿ ಅವರು ನೇತ್ರ ಅವ್ರನ್ನೇ ಫಾಲೋ ಮಾಡ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿ ನೇತ್ರ ಅವರು ಚಿನ್ಮಯ್ ಅವ್ರನ್ನ ಮೀಟ್ ಮಾಡಕ್ ಹೋಗ್ತಾರೆ. ಇಲ್ಲಿ ಚಿನ್ಮಯ್ ನೋಡಿ ದೃಷ್ಟಿಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಯಾರು ಈ ಹುಡ್ಗ, ಈ ಹುಡ್ಗ ಏನೋ ಇವೆಂಟ್ ಮ್ಯಾನೇಜರ್ ಅಂತ ನಮ್ಮ ಮನೆಗ್ ಬಂದಿದ್ದ ಅಲ್ವಾ ಚಿನ್ಮಯ್ ಅಂತ, ಇವ್ರಿಗೂ ಇವ್ರಿಗೂ ಏನ್ ಸಂಬಂಧ ಅಂತ ಇಲ್ಲಿ ದೃಷ್ಟಿ ಅವ್ರಿಗಂತೂ ತುಂಬಾನೇ ತಲೆ ಕೆಟ್ಟೋಗುತ್ತೆ. ಇಲ್ಲಿ ನೇತ್ರ ಅವರು, ನೋಡ್ರ ಚಿನ್ಮಯ್, ನನ್ಗೆ ನಿನ್ ಮೇಲೆ ತುಂಬಾನೇ ಪ್ರೀತಿ ಇದೆ, ಅದಕ್ಕೋಸ್ಕರ ನೀನು ರಾತ್ರಿ ಕರೆದಿದ್ರು ನಾನ್ ಬಂದಿದ್ದೀನಿ ಅಂತ ಇಲ್ಲಿ ಮಾತಾಡ್ತಿರೋದ್ ನೋಡಿ ಇಲ್ಲಿ ದೃಷ್ಟಿ ಅವ್ರಿಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಏನ್ ಹೇಳ್ತಿದ್ದಾರೆ ನೇತ್ರ ಅವರು, ಅವ್ರಿಗೋಸ್ಕರ ಇಷ್ಟು ರಾತ್ರಿ ಮಧ್ಯರಾತ್ರಿ ಮನೆ ಬಿಟ್ಟು ಬಂದಿದಾರ, ಹಾಗಾದ್ರೆ ಇವ್ರು ಇವ್ರನ್ನ ಪ್ರೀತಿ ಮಾಡ್ತಿದಾರ ಅಂತ ಹೇಳಿ ಇಲ್ಲಿ ದೃಷ್ಟಿಗೆ ತುಂಬಾ ಶಾಕ್ ಆಗ್ಬಿಡುತ್ತೆ. ಹೇಗಾದ್ರೂ ಮಾಡಿ ಈ ವಿಷಯನ ಸಾಹುಕಾರರಿಗೆ ಹೇಳಲೇಬೇಕು, ಇಲ್ಲಾಂದ್ರೆ ಪಾಟೀಲ್ ಮನೆ ಸೊನೆ ಮನೆತನದ ಘನತೆ ಗೌರವ ಏನಾಗ್ಬೇಕು ಅಂತ ಹೇಳಿ ಇಲ್ಲಿ ದೃಷ್ಟಿ ಅವ್ರು ಮಾತ್ರ ತುಂಬಾನೇ ಟೆನ್ಷನ್ ಮಾಡ್ಕೋತಿರ್ತಾರೆ. ಆ ಕಡೆ ಶರಾವತಿ ಅವರು ಒಂದು ಷರತ್ತನ್ನ ಹಾಕ್ತಾರೆ ಇಲ್ಲಿ ಚಿನ್ಮಯ್ ಅವ್ರಿಗೆ, ನೀನು ದತ್ತಾ ಮೇಲೆ ಸೇಡಿರೋದು, ಅವನ್ಗೆ ಏನಾದ್ರೂ ಮಾಡ್ಕೋ, ಆದ್ರೆ ನೀನು ನನ್ ಚೋಟು ಬಗ್ಗೆ ವಿಷಯಕ್ಕೆ ಬರ್ಬಾರ್ದು ಅಂತ ಇಲ್ಲಿ ಚಿನ್ಮಯ್ಗೆ ಹೇಳ್ಬಿಟ್ಟಾರೆ. ಇಲ್ಲಿ ಚಿನ್ಮಯ್ ಅವ್ರು ಮಾತ್ರ ಮನ್ಸಲ್ಲೇ ಚೆನ್ನಾಗಿ ಶರಾವತಿ ಅವ್ರನ್ನ ಬೈಕೋತಿರ್ತಾರೆ. ಯಾಕೆ ಅವ್ಳ ವಿಷಯಕ್ಕೆ ಹೋಗ್ಬಾರ್ದು, ಅವಳ ಲೈಫ್ ಅನ್ನ ಹಾಳ್ ಮಾಡೋದೇ ತಾನೆ ನನ್ ತಂಗಿ ಜೀವನ ಹೀಗಾಗೋಯ್ತು ಅಂತ ಅವನು ಜೀವನ್ ಪರ್ಯಂತ ನರಳ್ತಾ ಇರ್ಬೇಕು, ಹಾಗ್ ಮಾಡ್ತೀನಿ, ಅವಳ ಜೊತೆ ಫ್ಲರ್ಟ್ ಮಾಡಿ ಅವಳ ಜೀವನನೇ ಹಾಳ್ ಮಾಡ್ಬಿಟ್ರೆ ಆಗ ನನ್ ತಂಗಿ ಜೀವನ ನನ್ನಿಂದಾನೇ ಹಾಳಾಯ್ತು ಅಂತ ಅವನು ಸಂತೋಷವಾಗಿರ್ಬಾರ್ದು, ಹಾಗೆ ಮನೆಯವ್ರು ಯಾರು ಸಂತೋಷವಾಗಿರ್ಬಾರ್ದು, ಹಾಗ್ ಮಾಡ್ತೀನಿ ಅಂತ ಈ ಚಿನ್ಮಯ್ ಮನ್ಸಲ್ಲಿ ಮನ್ಸಲ್ಲಿ ಅನ್ಕೋತಿರ್ತಾರೆ. ಆದ್ರೆ ಶರಾವತಿ ಅವ್ರ ಮುಂದೆ ಮಾತ್ರ ಸರಿ ಮೇಡಮ್ ಆಯ್ತು, ನಾನು ನೇತ್ರ ಅವ್ರನ್ನ ಯಾವ್ದೇ ಕೆಟ್ಟ ದೃಷ್ಟಿಯಿಂದ ನೋಡಿಲ್ಲ, ಅವ್ರನ್ನ ನನ್ ಫ್ರೆಂಡ್ ಆಗಿ ಅಷ್ಟೇನೆ, ನಾನು ಫ್ರೆಂಡ್ ಆಗಿ ನಿಮ್ ಮನೆಗ್ ಬರ್ಬೇಕು ಅಂತ ಅನ್ಕೊಂಡು ಬಂದೆ ಅಷ್ಟೇ ಅಂತ ಇಲ್ಲಿ ಶರಾವತಿ ಅವ್ರಿಗೆ ಚಿನ್ಮಯ್ ಅವರು ಹೇಳ್ತಿರ್ತಾರೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.